ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಮುಂಗಾರು ಕೃಷಿ ಬೀಜ ಗೊಬ್ಬರ ಕೊರತೆಯಾಗದಂತೆ ಕ್ರಮ ಕೈಗೊಳ್ಳಿ-ಉಸ್ತುವಾರಿ ಕಾರ್ಯದರ್ಶಿ D Randeep. King of Heaven International Ministry ವತಿಯಿಂದ ಬೀದರ್ ನಗರದಲ್ಲಿ ಇದೇ ತಿಂಗಳಿನ ಹದಿನಾರು, ಹದಿನೇಳು, ಹದಿನೆಂಟರಂದು ಮೂರು ದಿನದ ಉಜ್ಜೀವನ ಕೂಟ. ತಮಿಳುನಾಡಿನಲ್ಲಿ ರಾಸಾಯನಿಕ ನೀರಿನ ಟ್ಯಾಂಕರ್ ಸ್ಫೋಟ, ಇಪ್ಪತ್ತು ಮಂದಿಗೆ ಗಾಯ. ಸುದ್ದಿಯ ವಿವರಗಳು. ಪ್ರಸಕ್ತ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಬೀದರ್ ಜಿಲ್ಲೆಯಲ್ಲಿ ಬೀಜ ಹಾಗೂ ಗೊಬ್ಬರಗಳ ಕೊರತೆ ಆಗದಂತೆ ಪೂರ್ವ ಸಿದ್ಧತೆ ಮಾಡಿಕೊಳ್ಳುವಂತೆ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳಾದ ಡಿ ರಂದೀಪ್ ತಿಳಿಸಿದರು. ಅವರು ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿಂದು ಪ್ರಮುಖ ಇಲಾಖೆಗಳ ಪ್ರಗತಿ ಪರಿಶೀಲನೆ ನಡೆಸಿ ಮಾತನಾಡಿದರು. ಜೂನ್ ಮೊದಲ ವಾರದಲ್ಲಿ ಮುಂಗಾರು ಆರಂಭಗೊಳ್ಳುವ ಸಾಧ್ಯತೆ ಇದ್ದು, ರೈತರಿಗೆ ಯಾವುದೇ ತೊಂದರೆ ಆಗದಂತೆ ಬೀಜ ಹಾಗೂ ರಸಗೊಬ್ಬರಗಳನ್ನು ಒದಗಿಸಬೇಕು. ಬೀಜ ವಿತರಣೆಗೆ ಸೂಕ್ತ ಕೇಂದ್ರಗಳನ್ನು ಗುರುತಿಸಿ ಗದ್ದಲ ಆಗದಂತೆ ಕ್ರಮ ವಹಿಸಬೇಕೆಂದು ಕಾರ್ಯದರ್ಶಿಗಳು ತಿಳಿಸಿದರು. ಪ್ರಸಕ್ತ ಸಾಲಿನಲ್ಲಿ ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಘೋಷಿಸಿರುವ ಯೋಜನಾ ಕಾರ್ಯಕ್ರಮಗಳ ಅನುಷ್ಠಾನಕ್ಕಾಗಿ ಆದ್ಯತೆ ನೀಡಿ ಕ್ರಮ ವಹಿಸಬೇಕೆಂದರು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ, ಅಲ್ಪಸಂಖ್ಯಾತರ, ವಿವಿಧ ನಿಗಮಗಳ ವಸತಿ ನಿಲಯಗಳಿಗೆ ಹಾಗೂ ಇತರ ಇಲಾಖೆಗಳ ಕಾರ್ಯಕ್ರಮವನ್ನು ಕಟ್ಟಡಗಳ ನಿರ್ಮಾಣಕ್ಕೆ ನಿವೇಶನಗಳನ್ನು ಆದ್ಯತೆ ಮೇರೆಗೆ ಗುರುತಿಸಿ ಕ್ರಮ ವಹಿಸುವಂತೆ ತಿಳಿಸಿದರು. ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಮಾತನಾಡಿ, ತಾವು ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒ ಅವರು ಈಗಾಗಲೇ ವಿವಿಧ ಇಲಾಖೆಗಳ ಪ್ರಗತಿ ಪರಿಶೀಲನೆ ಮಾಡಲಾಗಿದೆ ಎಂದರು. ಕೃಷಿ ಹಾಗೂ ತೋಟಗಾರಿಕೆ ಹಾನಿಯನ್ನು ವರದಿ ಮಾಡಲಾಗಿದೆ ಎಂದರು. ಜಂಟಿ ಕೃಷಿ ನಿರ್ದೇಶಕ ಜಿಯಾವುಲ್ಲಾ ಮಾತನಾಡಿ, ಜಿಲ್ಲೆಗೆ ಸೋಯಾ ಅವರೇ ಹೆಚ್ಚು ಬೇಡಿಕೆ ಇದ್ದು, ಉಳಿದಂತೆ ತೊಗರಿ, ಉದ್ದು, ಹೆಸರು, ಜೋಳ ಬಿತ್ತನೆ ಬೀಜಗಳ ವಿತರಣೆಗೆ ಕ್ರಮ ಕೈಗೊಳ್ಳಲಾಗಿದೆ. ಸದ್ಯ ಎಪ್ಪತ್ತಾರು ಸಾವಿರದ ನೂರ ಇಪ್ಪತ್ತು ಕ್ವಿಂಟಲ್ ಬೀಜ ಬೇಡಿಕೆ ಇದ್ದು, ಈಗಾಗಲೇ ವಿವಿಧ ಬೀಜ ಸಂಸ್ಥೆಗಳಿಗೆ ಇಂಡೆಂಟ್ ನೀಡಲಾಗಿದ್ದು, ಮೇ ಹದಿನೈದರೊಳಗಾಗಿ ದಾಸ್ತಾನುಕರಿಸಲಾಗುವುದೆಂದರು. ಒಟ್ಟು ನಾಲ್ಕು ಪಾಯಿಂಟ್ ಇಪ್ಪತ್ತೊಂದು ಲಕ್ಷ ಹೆಕ್ಟೇರ್ ಬಿತ್ತನೆ ಗುರಿಯಿದ್ದು, ಈ ಪೈಕಿ ಎರಡು ಪಾಯಿಂಟ್ ಇಪ್ಪತ್ತೆರಡು ಲಕ್ಷ ಹೆಕ್ಟೇರ್ ಸೋಯಾ ಅವರೆ ಹಾಗೂ ಒಂದು ಪಾಯಿಂಟ್ ಮೂವತ್ಮೂರು ಲಕ್ಷ ಹೆಕ್ಟೇರ್ ತೊಗರಿ ಬೆಳೆಯಾಗಿರುತ್ತವೆ. ರೈತ ಸಂಪರ್ಕ ಕೇಂದ್ರಗಳಲ್ಲಿ ಬಿತ್ತನೆ ಬೀಜ ವಿತರಿಸಲಾಗುತ್ತದೆ. ಅಲ್ಲದೆ ನೂರ ಹದಿನೈದು ಹೆಚ್ಚುವರಿ ಕೇಂದ್ರಗಳನ್ನು ತೆರೆಯಲಾಗುವುದು ಎಂದು ತಿಳಿಸಿದರು. King of Heaven International Ministry ವತಿಯಿಂದ ಬೀದರ್ ಸಾಯಿ ಸ್ಕೂಲ್ ಆವರಣದಲ್ಲಿ ಇದೇ ತಿಂಗಳಿನ ದಿನಾಂಕ ಹದಿನಾರು, ಹದಿನೇಳು, ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮೂರು ದಿನದ ಉಜ್ಜೀವನ ಕೂಟ ಹಮ್ಮಿಕೊಳ್ಳಲಾಗಿದೆ. ಈ ಉಜ್ಜೀವನ ಕೂಟವು ಪ್ರತಿದಿನ ಸಾಯಂಕಾಲ ಆರರಿಂದ ಒಂಬತ್ತರವರೆಗೆ ಇರುತ್ತದೆ. ಅದೇ ರೀತಿ ಇದೇ ದಿನಾಂಕದಂದು ಬೆಳಗ್ಗೆ ಹತ್ತು ಮೂವತ್ತರಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ಗಾಂಧಿನಗರ್ ಕ್ರಾಸ್, ಮೆಡಪಲ್ಲಿ, ತಾಲೂಕಾ ಔರ ಜಿಲ್ಲಾ ಬೀದರ್ದಲ್ಲಿ ಯವನಸ್ಥರ ಕೂಟ ಇರುವಂತದ್ದಾಗಿದೆ. ಈ ಸಂದರ್ಭದಲ್ಲಿ ಆಯೋಜಕರಾದ ಡಾಕ್ಟರ್ ಮನೋಜ್ ಪೌಲ್ ಸೇವಕರು ಮಾತನಾಡಿ, ಈ ಉಜ್ಜೀವನ ಕೂಟವು ಬೀದರ್ ಜನರಿಗೆ ಆಶೀರ್ವಾದಕರವಾಗಿರುವುದಾಗಿದೆ. ಇದಕ್ಕೆ ಮುಖ್ಯ ಸಂದೇಶಕರಾಗಿ ಬ್ರದರ್ ಜೆ ವೆಂಕಟೇಶ್ ಹಾಗೂ ಸಿಸ್ಟರ್ ಮೋನಿಕಾರವರು ಬರುತ್ತಿದ್ದಾರೆ. ದಯವಿಟ್ಟು ಬೀದರ್ ಪ್ರಾಂತ್ಯದ ಎಲ್ಲಾ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಉಜ್ಜೀವನ ಕೂಟಕ್ಕೆ ಬಂದು ಆಶೀರ್ವಾದ ಪಡೆಯಬೇಕಾಗಿ ಕೇಳಿಕೊಂಡರು.
ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಾನು Pastor Manoj Paul, King of Heaven International ಮಿನಿಸ್ಟ್ರಿಯ ಸಂಸ್ಥಾಪಕರು ಹಾಗೂ ಸಭಾಪಾಲಕರಾಗಿ ನಾನು ಸೇವೆ ಸಲ್ಲಿಸ್ತಾ ಇದ್ದೇನೆ. ಸೊ ಇದೇ ಬೀದರ್ ಪಟ್ಟಣದಲ್ಲಿ ಸಾಯಿ ಸ್ಕೂಲ್ ನೇರುಶ್ರಮ್ ಹತ್ತಿರ ಹದಿನಾರು, ಹದಿನೇಳು, ಹದಿನೆಂಟು ಇದೇ ತಿಂಗಳು ಸಾಯಂಕಾಲ ಆರು ಗಂಟೆಯಿಂದ ಹತ್ತು ಗಂಟೆ ತನಕ ನಡೆಯುವಂಥ ಈ ಬೀದರ್ ಉಜ್ಜೀವನ ಕೂಟಕ್ಕಾಗಿ ನಿಮ್ಮೆಲ್ಲರಿಗೂ ನಾನು ಆತ್ಮಿಕವಾಗಿ ಸ್ವಾಗತಿಸ್ತೇನೆ. ತುಮಕೂರು ಜಿಲ್ಲೆಯಿಂದ ಪಾಸ್ಟರ್ ವೆಂಕಟೇಶ್ ಅವರು ಹಾಗೂ ಸಿಸ್ಟರ್ ಮೋನಿಕಾ ಸಿಸ್ಟರ್ ಅವರು ಬರ್ತಾ ಇದ್ದಾರೆ. ಸೊ ಅದ್ಭುತವಾದ ಆರಾಧನೆ ಮತ್ತು ಅದ್ಭುತವಾದ ವಾಕ್ಯ ನಿಮಗೆ ಈ ಸ್ಥಳದಲ್ಲಿ ಮೂರು ದಿನ ಅದ್ಭುತವಾಗಿ ದೊರೆಯುವಂಥದ್ದಾಗಿದೆ. ಅದಕ್ಕೋಸ್ಕರ ಸೊ ನೀವು ನಿಮ್ಮ ಕುಟುಂಬ ಸಮೇತವಾಗಿ ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಅಕ್ಕಪಕ್ಕ ಪ್ರತಿಯೊಬ್ಬರು ಕರ್ಕೊಂಡು ಬರ್ಬೇಕೆಂಬುದಾಗಿ ನಿಮ್ಮಲ್ಲಿ ವಿನಂತಿಸ್ತೇನೆ. ಮತ್ತು ಅದೇ ರೀತಿಯಾಗಿ ಔರಾದ್ ತಾಲೂಕಾ ಗಾಂಧಿನಗರ್ ಮೆಟ್ಪಳ್ಳಿ ತಾಂಡ ಕ್ರಾಸ್ನಲ್ಲಿ ಅಲ್ಲಿ ಸಹ ಬೆಳಗ್ಗೆ ಹತ್ತುವರೆಯಿಂದ ಒಂದೂವರೆ ತನಕ ಕೂಟ ಜರುಗಲಾಗ್ತದೆ. ಅದಕ್ಕೋಸ್ಕರ ಅಲ್ಲಿ ಸಹ ನೀವು ಬರ್ಬೇಕೆಂಬುದಾಗಿ ಸೊ ನಿಯರ್ ಹತ್ತಿರವಾಗಿರ್ತಕ್ಕ ಪ್ರತಿಯೊಬ್ಬರು ಅಲ್ಲಿ ಬರ್ಲಿಕ್ಕೆ ಪ್ರಯತ್ನ ಮಾಡಿ ಅಂತೇಳಿ ನಿಮ್ಮೆಲ್ಲರಿಗೂ ನಾನು ವಿಜ್ಞಾಪಿಸಿಕೊಳ್ಳುತ್ತೇನೆ ಮತ್ತು ಸ್ವಾಗತಿಸ್ತೇನೆ. Praise the Lord.
ತಮಿಳುನಾಡಿನಲ್ಲಿ ರಾಸಾಯನಿಕ ಘಟಕದಲ್ಲಿ ರಾಸಾಯನಿಕ ನೀರಿನ ಟ್ಯಾಂಕರ್ ಸ್ಫೋಟಗೊಂಡ ಪರಿಣಾಮ ಇಪ್ಪತ್ತು ಮಂದಿ ಗಾಯಗೊಂಡಿದ್ದಾರೆ ಎಂದು ತಿಳಿದು ಬಂದಿದೆ. ತಮಿಳುನಾಡಿನ ಕಡಲೂರಿನ ಸಿಪ್ಕಾಟ್ನಲ್ಲಿ ಗುರುವಾರ ಈ ಘಟನೆ ನಡೆದಿದ್ದು, ಕಾರ್ಖಾನೆಯಲ್ಲಿ ರಾಸಾಯನಿಕ ನೀರಿನ ಟ್ಯಾಂಕರ್ ಇದ್ದಕ್ಕಿದ್ದಂತೆ ಸ್ಫೋಟಗೊಂಡಿದೆ. ಘಟನೆಯಲ್ಲಿ ಕನಿಷ್ಠ ಇಪ್ಪತ್ತು ಮಂದಿ ಗಾಯಗೊಂಡಿದ್ದು, ಗಾಯಾಳುಗಳನ್ನು ಕಡಲೂರು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ರಾಸಾಯನಿಕ ನೀರಿನ ಟ್ಯಾಂಕರ್ ಸ್ಫೋಟಗೊಂಡ ಪರಿಣಾಮ ಹತ್ತಿರದ ಮನೆಗಳಿಗೆ ರಾಸಾಯನಿಕ ನೀರು ನುಗ್ಗಿದೆ. ಬಳಿಕ ಇಲ್ಲಿನ ನಿವಾಸಿಗಳು ವಾಂತಿ ಮಾಡಿಕೊಂಡಿದ್ದು ಮೂರ್ಛೆ ಹೋದರು ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಕಡಲೂರು ಸಿಪ್ಕಾಟ್ ಕೈಗಾರಿಕಾ ಎಸ್ಟೇಟ್ನ ಕುಡಿಕಾಡು ಗ್ರಾಮದ ಬಳಿ ಖಾಸಗಿ ಬಣ್ಣ ಬಳಿಯುವ ಕಾರ್ಖಾನೆ ಕಾರ್ಯನಿರ್ವಹಿಸುತ್ತಿದೆ. ರಾಸಾಯನಿಕ ಕಂಪನಿಯಲ್ಲಿ ರಾಸಾಯನಿಕಗಳನ್ನು ಇಳಿಸುವ ಕೆಲಸ ನಡೆಯುತ್ತಿತ್ತು. ಈ ವೇಳೆ ಸಿಪ್ಕಾಟ್ ಬಣ್ಣ ಬಳಿಯುವ ಕಾರ್ಖಾನೆಯಲ್ಲಿ ಅತಿಯಾದ ಶಾಖದಿಂದಾಗಿ ಆರು ಲಕ್ಷ ಲೀಟರ್ ರಾಸಾಯನಿಕ ನೀರನ್ನು ಹೊಂದಿದ್ದ ಟ್ಯಾಂಕರ್ ಇದ್ದಕ್ಕಿದ್ದಂತೆ ಸ್ಫೋಟಗೊಂಡಿತು. ಇದರಿಂದಾಗಿ ಹತ್ತಿರದ ಮನೆಗಳಿಗೆ ರಾಸಾಯನಿಕ ನೀರು ನುಗ್ಗಿತು. ರಾಸಾಯನಿಕ ತ್ಯಾಜ್ಯ ನೀರು ಪ್ರವೇಶಿಸಿದ ಕಾರಣ ಕೆಲವು ಮನೆಗಳ ಗೋಡೆಗಳು ಕುಸಿದಿವೆ.
கூறும்போது எப்படி வெளியில ஓடணும்னு எங்களுக்கு தெரியல. நாங்கள் என்ன செய்ய முடியும்? ரொம்ப நாங்கெல்லாம் இல்லாத குடும்பம், கஷ்டவாளி. இனிமேல் இந்த வீடு.
மிஷினு.
அது நீ எடுத்துட்டு வரியா?
ம், போன வர போங்க.
மைக்.
நாங்கள் ஒரு குடிசை வீடு போட்டிருந்ததை கூட அதை காலி பண்ண வச்சுட்டாங்களே, இதெல்லாம் நியாயமா? ஐயோ.
இதான் வீடு, அவங்க வீடு தான். டேங்கு தான் நிற்கிறாரா? அதான் அப்படியே மதிலெல்லாம் உடஞ்சி மதில் போடுறான் பாருங்க. நான் தான் சொன்னேன், பில்லர் போடுங்க. பில்லர் போட்டு முக்கால் அடிச்சவர் காங்கிரஸ்.
ಬೀದರ್ ನಗರದ ಕುಂಬಾರವಾಡದ ಮೃತ್ಯುಂಜಯ ವಾರ್ಡಿನಲ್ಲಿ ವಿದ್ಯುತ್ ದೀಪ, ಚರಂಡಿ, ನೀರು ಮತ್ತು ರಸ್ತೆ ತುಂಬಾ ಸಮಸ್ಯೆ ಇದೆ ಎಂದು ಕುಂಬಾರವಾಡ ಮೃತ್ಯುಂಜಯ ನಗರದ ಸ್ಥಳೀಯರು ಹೇಳಿದ್ದಾರೆ. ನಾವು ನಗರ ಸಭೆ ಕಮಿಷನರ್ ಅವರಿಗೂ ಮತ್ತು ನಗರಸಭೆಯಲ್ಲಿ ಸದಸ್ಯರಲ್ಲಿ ಮನವಿ ಮಾಡಿಕೊಂಡಿವೆ, ಆದರೆ ಇದುವರೆಗೂ ಯಾವ ಪರಿಹಾರವಾಗಿಲ್ಲ. ದಯವಿಟ್ಟು ನಮ್ಮ ಮನವಿಯನ್ನು ಪರಿಗಣಿಸಿ ಸಮಸ್ಯೆ ನಿವಾರಣೆ ಮಾಡಿಕೊಡಿ, ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಸ್ಥಳೀಯರು ತಮ್ಮ ಆಕ್ರೋಶ ಹೊರಹಾಕುತ್ತಾ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಮನವಿ ಮಾಡಿದರು.
ಇವತ್ತಿನ ದಿವಸ ಈ ಏನು ನಾವು ಈ ಒಂದು ಮಾಧ್ಯಮದ ಮೂಲಕ ನಾವು ಈ ಈಗಾಗಲೇ ಮಾನ್ಯ ಈ ಒಂದು ಏನು ನಮ್ಮದು ನಗರಸಭೆ ಇದೆ, ಅವ್ರಿಗೆ ಮನವಿ ಮಾಡ್ಕೊಂಡಿದ್ದೀವಿ. ಏನು ಹೇಳೋಕೆ ಹೊರಟಿವಪ್ಪ ಅಂದ್ರೆ, ಈ ಒಂದು ಸಂತೋಷ್ ನಾಗಶೆಟ್ಟಿ, ಈ ಮೃತ್ಯುಂಜಯ ನಗರ ಕುಂಬಾರವಾಡ, ಮೊದಲನೇದಾಗಿ ಮುತ್ತು ಮೃತ್ಯುಂಜಯ ನಗರ ಕುಂಬಾರವಾಡದಲ್ಲಿ ಸಂತೋಷ್ ನಾಗಶೆಟ್ಟಿ ಅವ್ರ ಮನೆ ಹಿಡ್ಕೊಂಡು ತುಕಾರಾಮ್ ಅವ್ರ ಮನೆ ತನಕ ಯಾವುದೇ ರೋಡು, ನಾಲಿ ಮತ್ತು ಬೀದಿ ದೀಪಗಳು ಏನೂ ಇರುವುದಿಲ್ಲ ಇಲ್ಲಿ. ಹೀಗಾಗಿ ಇದೊಂದು ಭಾಳ ತುಂಬ ಸಮಸ್ಯೆ ಆಗ್ತಾಯಿದೆ ನಮಗೆ. ಯಾಕಂದ್ರೆ ಈ ಸಾಕಷ್ಟು ಈಗ ಇನ್ನೊಂದು ದಿನಗಳು ಥೋಡೆ ದಿನದಲ್ಲಿ ಮಳೆಗಾಲ ಚಾಲು ಆಗಿಬಿಡ್ತದೆ. ಎಲ್ಲ ನೀರು ಈಗಾಗಲೇ ನಿಂತವೆ. ಈಗ ಸಾಕಷ್ಟು ನಮಗೇನು ಅವಕಾಳಿ ಮಳೆ ಸ್ಟಾರ್ಟ್ ಐತಿ ಇವಾಗ. ಇವಾಗ ಏನಪ್ಪ ಅಂದ್ರೆ ನೀರು ನಿಂತಿದ್ದಾವೆ. ಈ ನೀರಿನಿಂದ ಪೂರಾ ಮಲೇರಿಯಾ, ಡೆಂಗು, ಇಂಥವು ಕಾಲ್ರಾ ಅಂತಕ್ಕಂಥ ಸಮಸ್ಯೆಗಳು ಸಾಕಷ್ಟು ಆಗಿದ್ದಾವೆ. ಈಗಾಗಲೇ ಹಿಂದೆ ಕೂಡ ಸಾಕಷ್ಟು ಮಕ್ಕಳಿಗೆ ಆರಾಮ್ ತಪ್ಪಿ ನಾವೆಲ್ಲ ದವಾಖಾನೆಗೆ ಒಯ್ಯೋದು ಮಾಡೋದು ಮಾಡಿದ್ದೀವಿ. ಸೊ ಈಗ ಮುಂದಾದರೂ ಈ ಸಿ ಎಮ್ ಸಿದವರು ಅಥವಾ ಇದಕ್ಕೆ ಸಂಬಂಧಪಟ್ಟಂಥ ಏನು ಪ್ರಾಧಿಕಾರ ಅದ ಬೀದರ್ ಜಿಲ್ಲಾಡಳಿತದಿಂದ, ಆ ಒಂದು ಪ್ರಾಧಿಕಾರದವರು ಇಮಿಡಿಯೇಟಾಗಿ ನಮಗೆ ಇದೊಂದು ನಾಲಿ ರೋಡ ಮತ್ತು ದೀಪ, ಲೈಟಿನ ಕಂಬದ ಏನೋ ಒಂದು ಲೈಟ್ ಹಾಕ್ತಕ್ಕಂಥ ವ್ಯವಸ್ಥೆ ಅದ, ವಿದ್ಯುತ್ ದೀಪಗಳು, ಇವೆಲ್ಲನೂ ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ನಾವು ಈಗಾಗಲೇ ಅರ್ಜಿ ಕೊಟ್ಟಿದ್ದೀವಿ. ಸಿ ಎಮ್ ಸಿದವರು ಅರ್ಜಿ ಕೊಟ್ಟರು ಸಹಿತ ಏನೊಂದು K K R D B ವತಿಯಿಂದ ಏನು ನಮಗೊಂದು ಸೌಲಭ್ಯ ಮಾಡಿಕೊಡ್ಬೇಕಾಗಿತ್ತು, ಈವರೆಗೆ ಮಾಡಿಲ್ಲ. ಅದಕ್ಕೆ ಈಗಲಾದರೂ ಏನು ಈ ಮಳೆಗಾಲ ಬರ್ತದಕ್ಕತ್ತದ, ಈಗಾದರೂ ಇಮಿಡಿಯೇಟಾಗಿ ನಮಗೆ ಈ ಒಂದು ವ್ಯವಸ್ಥೆಗಳನ್ನು ಸೌಲಭ್ಯನ ಒದಗಿಸಿ ಈ ನಮಗೆ ಒಳ್ಳೆಯ ಸುಗಮ ಜೀವನಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾವು ಈ ಒಂದು ಮಾಧ್ಯಮದ ಮೂಲಕ ಏನಪ್ಪ ಅಂದ್ರೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಎಷ್ಟು ದಿವಸ ಆಯ್ತು ಅರ್ಜಿ ಅರ್ಜಿ ಕೊಟ್ಟು?
ನಾವು ಅರ್ಜಿ ಕೊಟ್ಟು ಸುಮಾರು ಇವಾಗ ಎಷ್ಟು ಹೆಸರದು ಒಂದು ತಿಂಗಳ ಮ್ಯಾಗ ಐತ್ರಿ.
ಒಂದು ತಿಂಗಳು.
ನಾವು ಒಂದು ತಿಂಗಳು ಅದಕ್ಕೆ ಯಾವುದೇ ಒಂದು ಅದು ಸಂಬಂಧಪಟ್ಟಂಥ ಅಧಿಕಾರಿಗಳು ಸ್ಪಂದಿಸಿಲ್ಲ.
ಏನು ಸ್ಪಂದಿಸ್ತಾರೆ ಸರ್ ಅಧಿಕಾರಿಗಳು?
ಸೊ ಅದಕ್ಕಾಗಿ ನಾವು ತಿಂಗಳಾದ್ರೂ ಭೀ ಸಮಸ್ಯೆ ಅದ. ಈಗ ಮತ್ತೆ ಮುಂಬರೋ ದಿನಗಳಲ್ಲಿ ಮಳೆ ಚಾಲು ಆಯ್ತಂದ್ರೆ ಸಾಕಷ್ಟು ಸಮಸ್ಯೆ ಆಗಿಬಿಡ್ತದೆ. ಅದಕ್ಕಾಗಿ ದಯವಿಟ್ಟು ನಾವು ಅಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ತಿದ್ದೀವಿ, ಸಂಬಂಧಪಟ್ಟ ಪ್ರಾಧಿಕಾರಕ್ಕೆ ಇಮಿಡಿಯೇಟಾಗಿ ನಮಗೆ ರೋಡ ನಾಲಿ ಬೀದಿ ದೀಪವನ್ನು ಹಾಕ್ತಕ್ಕಂಥ ವ್ಯವಸ್ಥೆ ಮಾಡಿಕೊಡ್ಬೇಕಂತೇಳಿ ಈ ಮಾಧ್ಯಮದ ಮೂಲಕ ನಾವು ಅವ್ರಿಗೆ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ನಾನು Srinivas Gowda, ward number thirty. Sir, ನಾವು ಬೇರೆಯವ್ರಿಗೆ ಕಂಪ್ಲೇಂಟ್ ಮಾಡೋಕ್ಕಿಂತ ಪೆಹ್ಲೆ ಅದು ನಮ್ಮದೇ ಗಲ್ತಿ. ನಾವೆಲ್ಲ ವಾರ್ಡ್ ಮೆಂಬರ್ ಅಂದ್ರೆ ಹೆಂಗೆ ಚುನಾಯಿಸ್ಬೇಕಂದ್ರೆ ಪಾಪ ಗಲ್ಲೆಗಿಂತ ಕೆಲಸ ಮಾಡೋರಿಗೆ ಚುನಾಯಿಸ್ಬೇಕು. ನಾವೆಲ್ಲ ಇನ್ನೋವಾ, ಫಾರ್ಚುನರ್, ದೊಡ್ಡ ದೊಡ್ಡ ಗಾಡ್ಯಾಗ ತಿರ್ಕೋರಿಗೆ ನಾವೇ ಎಲೆಕ್ಟ್ ಮಾಡ್ಲತ್ತಿದ್ದೆವು. ಇದು ನಮ್ಮ ತಪ್ಪು ಫಸ್ಟ್. ಅದ್ರ ಬಾದ್ ನಾವು ಅವ್ರಿಗೆ ಕಂಪ್ಲೇಂಟ್ ಕೊಡ್ಬೇಕು. ಹ್ಞೂ ನಾ ಹತ್ತು ಸಲ ಫೋನ್ ಮಾಡೀನಿ ಧರ್ನಾಜ್ ಅವ್ರಿಗೆ, ರೆಸ್ಪಾನ್ಸ್ ಕೊಟ್ಟಿಲ್ಲ ಅವ್ರು. ಬರ್ತಾರೆ, ನಾ ಅಲ್ಲಿದ್ದ, ಹೊಲ್ದಾಗಿದ್ದ, ಅಲ್ಲಿದ್ದ ಅಂತಾರೆ. ಈಗ ನಾವು ಇಲ್ಲಿ ಮನೆ ಕಟ್ಟಿ ಬೀಸ್ ವರ್ಷ ಆಯ್ತು ಸರ್. ಇಲ್ಲಿ ನಾನು ಇಲ್ಲಿ ಏನು ನಾಲಿ ಇಲ್ಲ, ಲೈಟ್ ಇಲ್ಲ. ಉಲ್ಟಾ ನಮ್ದು ನಾವೆಲ್ಲ ಕೆಲಸದವ್ರು ಇದ್ದೇವೆ ಸರ್. ಇಲ್ಲಿ ಸರ್ ಜಾಬ್ ಅದ, ನಮ್ಮದು ಬಿಸ್ನೆಸ್ ಅದ. ಇದು ಹಿಂಗೆ ಸರ್. ನಾ ನನ್ನ ಅನ್ಸ್ ಮಟ್ಟಿಗೆ ಯಾ ಗಲ್ಯಾಗ ಬೇಕಾರ್ ಮಂದಿ ಹೆಚ್ಚಾರ ನೋಡ್ರಿ, ಆಗ ಎಲ್ಲ ಎಲ್ಲದ್ರಿ ರೋಡ್ ಆಗ್ಯಾವ. ಈಗ ನಾವು ಎಲ್ಲ ಕೆಲಸದವ್ರು ಇದ್ದೇವೆ, ನಮ್ಗೆ ಎಲ್ಲಿ ಹೋಗ್ಲಿಕ್ಕೆ ಟೈಮೇ ಇಲ್ಲ. ಈಗ ನಮ್ಮ ನಮ್ಮ ಗಲ್ಲಿನೇ ಹಿಂಗೆ ಉಳ್ದು ಅಂತೇಳಿ ಈಗ ನಾವು ಅದಕ್ಕೆ ಇಷ್ಟು ಹೇಳಿ ನಾನು ಸಾಕು ಮಾಡ್ತೀನಿ ಸರ್. ಯಾಕಂದ್ರೆ ನನ್ನ ಭಾಳ ಇದು <laughs> ಏನು ಹೇಳಬೇಕಂತ ಅದ್ರ ಶಬ್ದ ಇಲ್ಲ ಸರ್ ನನ್ನ ಬಲ್ಲಿ. ಈ ಇಷ್ಟು ಟ್ವೆಂಟಿ ಫೈವ್ ಇಯರ್ಸ್ ನಮ್ಮ ಹಿಂದೂಸ್ತಾನ್ ಆಜಾದಾಗಿ ಸೆವೆಂಟಿ ಫೈವ್ ಇಯರ್ಸ್ ಆಯ್ತು. ಇನ್ನು ನಾವು ನಾಲಿ ರೋಡ್ ಸಲಕಿನ್ನ ಕಂಪ್ಲೀಟ್ ಕೂಡ ಪಾಳಿ ಬಂದು ಸರ್.
ಎಷ್ಟು ವರ್ಷದಿಂದ ಇಲ್ಲಿ ನಿವಾಸ ಮಾಡಿ?
ನಾವೊಂದು ಇಪ್ಪತ್ತು ವರ್ಷ ಸರ್ ನಾವು ಇಲ್ಲಿ ಮನೆ ಕಟ್ಟಿ. ಹ್ಞೂ
ಬೀದಿ ದೀಪಗಳು.
ಏನೂ ಇಲ್ಲ ಸರ್ ಇಲ್ಲಿ. ಹೌದು, ಮತ್ತು ಎಲ್ಲರೂ ನಮ್ಮ ಪರಿಚಯದವ್ರು ಯಾರು ಸರ್, ಯಾರೂ ನಮ್ಮ ಒಂದು ನಮ್ಮ ಸಲ ಹೊಸವ್ರು ಇಲ್ಲ. ಅವ್ರು ನಮ್ಮ ದೋಸ್ತ್, ನಮ್ಮ ಖಾಸ್, ನಮ್ಮ ಕ್ಲಾಸ್ಮೇಟ್ ನಮ್ಮೇ ಆಗ್ಬೇಕು ಧನರಾಜ್ ಅವ್ರು. ಖರೆ ಹೇಳಿದ್ರು ಏನಾದ್ರೆ ಮಹತ್ವ ಇಲ್ಲ ಸರ್. ನಾ ಅವ್ರಿಗೆ ಲಾಸ್ಟ್ ಮೊನ್ನೆ ಮೆಸೇಜ್ನೂ ಹಾಕೀನಿ ಅವ್ರಿಗೆ, ಹಿಂಗೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೆ ನೋಡಿ ಅಂದ್ರೆ ಅವ್ರು ಅದ್ರ ನನ್ನ ರಿಪ್ಲೈನೂ ಕೊಟ್ಟಿಲ್ಲ.
ಪಾಕಿಸ್ತಾನ್ ಗೋಗರದ ಕಾರಣ ಕದನ ವಿರಾಮಕ್ಕೆ ಒಪ್ಪಿಗೆ ನೀಡಲಾಗಿದೆ ಎಂದು ತಮ್ಮ ಭಾಷಣದಲ್ಲಿ ಮೋದಿ ಹೇಳಿದ್ದಾರೆ. ಆದರೆ ಅದಕ್ಕೂ ಮೊದಲು ಅಮೆರಿಕದ ಅಧ್ಯಕ್ಷ ಟ್ರಂಪ್ ಕದನ ವಿರಾಮ ಪ್ರಸ್ತಾಪಿಸಿದರು. ಅಮೆರಿಕ ಅಧ್ಯಕ್ಷರ ಮೂಲಕ ಕದನ ವಿರಾಮ ತೆಗೆದುಕೊಳ್ಳಬೇಕಾಯಿತು ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಟ್ರಂಪ್ ಹೇಳಿದ ಮಾದರಿಯಲ್ಲಿ ವ್ಯಾಪಾರಕ್ಕಾಗಿ ಯುದ್ಧ ನಿಲ್ಲಿಸಲಾಯಿತೇ ಎಂದು ಪ್ರಶ್ನಿಸಿದರು. ಬಿಜೆಪಿಯವರು ತಿರಂಗ ಯಾತ್ರೆ ಮಾಡುತ್ತಿದ್ದಾರೆ, ಅವರು ತಿರಂಗ ಯಾತ್ರೆ ಬದಲು ಟ್ರಂಪ್ ಯಾತ್ರೆ ಮಾಡಲಿ ಎಂದರು. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯಾವ ಆಧಾರದಲ್ಲಿ ಕದನ ವಿರಾಮ ಘೋಷಿಸಲಾಗಿದೆ? ಪ್ರಧಾನಿ ನರೇಂದ್ರ ಮೋದಿ ತಾವೇ ಸುಪ್ರೀಂ ಎಂಬಂತೆ ವರ್ತಿಸುತ್ತಿದ್ದಾರೆ. ಕದನ ವಿರಾಮದ ಬಳಿಕವೂ ಪಾಕಿಸ್ತಾನ ದಾಳಿ ನಡೆಸಿದೆ. ಸರ್ಕಾರಕ್ಕೆ ದೇಶದ ಜನತೆಯ ಬೆಂಬಲ ಇತ್ತು. ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆಯಬೇಕು ಎಂಬ ನಿರೀಕ್ಷೆ ಇತ್ತು. ಆದರೆ ಯಾವ ಆಧಾರದಲ್ಲಿ ಕದನ ವಿರಾಮ ಘೋಷಿಸಿದ್ದಾರೆ? ಎಲ್ಲವೂ ನಿಮ್ಮದೇ ನಿರ್ಧಾರವೇ ಎಂದು ಪ್ರಧಾನಿಯನ್ನು ಪ್ರಶ್ನಿಸಿದರು. ದೇಶದಲ್ಲಿ ಯಾರೂ ಅಂತಿಮ ಅಲ್ಲ, ಬರುತ್ತಾರೆ ಹೋಗುತ್ತಾರೆ, ಆದರೆ ಅಂತಿಮವಲ್ಲ, ದೇಶವೇ ಅಂತಿಮ ಹೊರತು ವ್ಯಕ್ತಿಯಲ್ಲ ಎಂದರು.
ಸುಮಾರು ಸ್ವಾತಂತ್ರ್ಯ ಬಂದಾಗಲಿಂದ ಇಲ್ಲಿವರೆಗೆ ಯಾವಾಗಲೂ ನಮ್ಮ ಆರ್ಮ್ ಫೋರ್ಸಸ್ಗಳು ನಮ್ಮ ದೇಶವನ್ನು ರಕ್ಷಣೆ ಮಾಡಿದವೆ, ಕಾಪಾಡಿದವೆ. ಇವತ್ತು ಮೊನ್ನೆ ನಡೀತಕ್ಕಂಥ ದಾಳಿಯಲ್ಲಿ ಏನು ಈ ಪಾಕಿಸ್ತಾನನ ಅಟ್ಯಾಕ್ ಮಾಡೋದ್ರಲ್ಲಿ ವಿಶೇಷವಾದಂತ ಮೇಲುಗೈ ಸಾಧಿಸಿ ಇವತ್ತು ನಮಗೆ ಹೆಮ್ಮೆ ತರ್ತಕ್ಕಂಥ ಮಾಡಿರ್ತಕ್ಕಂಥ ವಿಷಯ. ಅದಕ್ಕಾಗಿ ನಾನು ವೈಯಕ್ತಿಕವಾಗಿ ನಾನು ಎಲ್ಲ ಇಡೀ ಭಾರತ ದೇಶದ ಸೈನಿಕರಿಗೆ, ನಮ್ಮ ಏರ್ ಫೋರ್ಸ್ ಆಗಿರ್ಬೋದು, ನೇವಿ ಆಗಿರ್ಬೋದು, ಆರ್ಮ್ ಫೋರ್ಸ್ ಆಗಿರ್ಬೋದು, ಎಲ್ಲರಿಗೆ ನಾನು ಅವರಿಗೆ ನನ್ನ ಕೃತಜ್ಞತೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಇಲ್ಲಿ ಬಂದಿರತಕ್ಕಂಥ ಕೆಲವು ಪ್ರಶ್ನೆಗಳು ನಮ್ಮನ್ನು ಕಾಡ್ತಾ ಇದ್ದಾವೆ. ಏನಕ್ಕೆ ಕಾಡ್ತಾ ಇದಾವೆ ಅಂತಂದ್ರೆ, ಈ ದೇಶದಲ್ಲಿ ನಾವು ಯಾವೊಬ್ಬ ಮನುಷ್ಯನ ಡಮ್ಮಿ ಗಾಡ್ ಮಾಡ್ಬಿಟ್ಟಿದೀವಿ. ಡಮ್ಮಿ ಗಾಡ್ ಅಂದ್ರೆ ಅಂತಂದ್ರೆ ಎಲ್ಲದಕ್ಕೂ ಪ್ರಧಾನಮಂತ್ರಿನೇ ಸುಪ್ರೀಂ ಅಂತ ಹೇಳಿ ನಾವು ಪ್ರತಿ ಸರಿಗೂ ಬಿಂಬಿಸಿದೀವಿ, ಅದು ಇರಲಿ. ಆದ್ರೆ ಈ ವಿಚಾರದಲ್ಲಿ ಆಗಿರ್ತಕ್ಕಂಥದ್ದು ನಾನು ಸ್ವಲ್ಪ ನನಗೆ ಪ್ರಶ್ನೆ ಕೇಳಬೇಕಾಗಿದೆ. ಯಾವತ್ತು ಎರಡನೇ ಇಪ್ಪತ್ತೆರಡನೇ ತಾರೀಕು ಏಪ್ರಿಲ್ ಅಲ್ಲಿ ಅಟ್ಯಾಕ್ ಆಗುತ್ತೆ, ನಾನು ಅಲ್ಲೇ ಇದ್ದೆ, ನೆಕ್ಸ್ಟ್ ಮರುದಿನ ಅಲ್ಲೇ ಇದ್ದೆ. ಇಪ್ಪತ್ತೆರಡನೇ ತಾರೀಕು ಪ್ರಧಾನಮಂತ್ರಿಯವರು ಸೌದಿ ಅರೇಬಿಯಾದಿಂದ ವಾಪಸ್ ಬರ್ತಾರೆ, ಪ್ರೆಸ್ ಮೀಟ್ ಮಾಡೋದಿಲ್ಲ, ನೇರವಾಗಿ ಹೋಗಿ ಬಿಹಾರ್ನಲ್ಲಿ ಚುನಾವಣೆ ರ್ಯಾಲಿಯಲ್ಲಿ ಅವರು ಭಾಗವಹಿಸ್ತಾರೆ. ಇಪ್ಪತ್ತೈದನೇ ತಾರೀಕಿಗೆ ಎಲ್ಲ ಆಲ್ ಪಾರ್ಟಿ ಮೀಟಿಂಗ್ ಕರೆದ್ರು ಕೂಡ ಪ್ರಧಾನಮಂತ್ರಿ ಅವತ್ತೂ ಬರೋದಿಲ್ಲ. ಅದಂದ ಅದಾದ ನಂತರ ಯಾವಾಗ ಯುದ್ಧ ಪ್ರಾರಂಭ ಆಯ್ತು, ಅದಾದ್ಮೇಲೆ ಕೂಡ ಎಂಟನೇ ತಾರೀಕನ್ನು ನಾನು ಭಾವಿಸ್ತಾ ಇದ್ದೀನಿ, ಬಹುಶಃ ಅವತ್ತು ಆಲ್ ಪಾರ್ಟಿ ಮೀಟಿಂಗ್ ಕರೆದ್ರೆ ಪ್ರಧಾನಮಂತ್ರಿ ಬರೋದಿಲ್ಲ. ಏನ್ ಮೆಸೇಜ್ ಕೊಡ್ಬೇಕಂತಿದ್ದಾರೆ ಪ್ರಧಾನಮಂತ್ರಿಯವರು ಈ ದೇಶಕ್ಕೆ? ಏನ್ ಮೆಸೇಜ್ ಕೊಡ್ಬೇಕಂತಿದ್ದಾರೆ ಅಂದ್ರೆ, ಎಲ್ಲರಿಗಿನ ನಾನೇ ಸುಪ್ರೀಮು, ನಾನು ಯಾವ್ದು ಮೀಟಿಂಗ್ ಅಟೆಂಡ್ ಆಗೋದಿಲ್ಲ, ಈ ತರತಕ್ಕಂತಹ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರಿಗೆ ನಾವು ಬಿಟ್ಬಿಡಿ ಹೋಗ್ಲಿ, ಬಿಜೆಪಿ ಯುವ ನಾಯಕರು ಏನಿದಿರಲ್ಲ ದಯಮಾಡಿ ಪ್ರಶ್ನೆ ಮಾಡ್ರಿ. ಈ ವ್ಯವಸ್ಥೆಯಲ್ಲಿ ಯಾರು ಸುಪ್ರೀಂ ಇಲ್ಲ, ಎಂತಿಂತ ಸುಲ್ತಾನ್ಗಳು ಈ ಪ್ರಪಂಚದಲ್ಲಿ ಬಂದು ಹೋಗಿದ್ದಾರೆ, ಯಾರು ಪರ್ಮನೆಂಟ್ ಉಳಿಯೋದಿಲ್ಲ, ಇರೋದಿಲ್ಲ ಕೂಡ ಅಧಿಕಾರದಲ್ಲಿ. ಆದ್ರೆ ಈ ಒಂದು ವರ್ತನೆ ಏನು? What is that he wants to send a message? ಏನ್ ಮೆಸೇಜು? ಅದಾಯ್ತು, ಹನ್ನೊಂದು ವರ್ಷ ಆಯ್ತು, ಇನ್ನಾದ್ರೂ ಪ್ರೆಸ್ ಮೀಟ್ ಇಲ್ಲ. ಮೊನ್ನೆ ಆದ್ರೂ ಕೂಡ ಇವತ್ತುವರೆಗೆ ಬಂದು ಮಾಧ್ಯಮದವರಿಗೆ ಯಾವ ರೀತಿಯಾದಂತ ಪ್ರೆಸ್ ಮೀಟು ಮಾಡೋದಿಲ್ಲ. ಅವ್ರು ಯಾವ್ದೋ ಒಂದ್ ದಿವಸ ಮುಂಚೆ ರೆಕಾರ್ಡೆಡ್ ಆಗಿರ್ತಕ್ಕಂಥ ವಿಡಿಯೋ, ಇಪ್ಪತ್ತೆರಡು ನಿಮಿಷ ವಿಡಿಯೋ ನಮ್ಮನ್ನು ಕಳಿಸ್ತಾರೆ. ಇಡೀ ದೇಶ ನೋಡ್ಬೇಕು, ಅದ್ರ ಮೇಲೆ ಚರ್ಚೆ ಆಗ್ಬೇಕು. ಚರ್ಚೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಆ ಹನ್ನೆರಡು ಅಲ್ಲ ಆರನೇ ತಾರೀಕಿನಿಂದ ಹಿಡಿದು ಇಲ್ಲಿವರೆಗೆ ಆಗಿರ್ತಕ್ಕಂಥ ಸ್ಟುಡಿಯೋನಲ್ಲಿ ಆಗಿರ್ತಕ್ಕಂಥ ಏನು ಈ ಘಟನೆ ಬಗ್ಗೆ ಯಾವ ರೀತಿ ವಿವರಣೆ ಆಗಿದೆ ಈ ದೇಶದಲ್ಲಿ, ಅದ್ರ ಬಗ್ಗೆ ನಾನು ಏನೋ ಪ್ರಸ್ತಾವನೆ ಆಗ್ಲಿ ಅದ್ರ ಬಗ್ಗೆ ನಾನು ಟೀಕೆ ಮಾಡಕ್ ಹೋಗುದಿಲ್ಲ. ಆದ್ರೆ ಇವತ್ತಿಗೂ ಮಾಧ್ಯಮದವರಲ್ಲಿ ಮನವಿ ಮಾಡ್ಕೊಳ್ತಕ್ಕಂಥದ್ದು ಬಹಳ ದೊಡ್ಡ ಜವಾಬ್ದಾರಿಯಾಗಿ ತಮ್ಮ ಮೇಲೆ ಇದೆ ಈ ದೇಶವನ್ನ ಕಾಪಾಡ್ಲಿಕ್ಕೆ. ಅದನ್ನ ಸ್ವಲ್ಪ ಯೋಚನೆ ಮಾಡ್ಬೇಕು. ಯಾಕಂದ್ರೆ ನಾನು ಯಾರು ಟೀಕೆ ಮಾಡ್ತಾ ಇಲ್ಲ. ಇವತ್ತು ಇಡೀ ಬೇರೆ ದೇಶದಲ್ಲಿ ನಾವು ನೋಡ್ತಾ ಇದ್ರೆ ಯಾವ ರೀತಿಯಾದಂತ ಒಂದು ನಂಬಿಕೆ ಬರಬೇಕು ಅಂತಕ್ಕಂಥದ್ದು ಇವತ್ತು ಪ್ರಶ್ನೆ ಆಗಿದೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.